ನೀವು ಯಾವಾಗಲಾದರೂ ಯೋಚಿಸಿದ್ದೀರಾ, ಏಕೆ ಭಗವಾನ್ ಹನುಮಂತನನ್ನು ಹೆಚ್ಚಿನ ಚಿತ್ರಗಳಲ್ಲಿ, ಮೂರ್ತಿಗಳಲ್ಲಿ ಮತ್ತು ಕಥೆಗಳಲ್ಲಿ ಕೆಂಪು ಬಣ್ಣದಲ್ಲಿ ತೋರಿಸುತ್ತಾರೆ? ಅವರು ಯೋಧನಾಗಿದ್ದರಿಂದಲ ಅಥವಾ ಶಕ್ತಿಶಾಲಿಯಾಗಿದ್ದರಿಂದಲ? ವಾಸ್ತವವಾಗಿ ಹೇಳುವುದಾದರೆ ಯಾವುದೂ ಅಲ್ಲ. ಏಕೆಂದರೆ ಇದರ ಹಿಂದೆ ಇದೆ ಅಮೋಘವಾದ ಭಕ್ತಿ. ಹಾಗಾದರೆ ಇಂದಿನ ಕಥೆಯಲ್ಲಿ ಹನುಮಂತನ ಕೆಂಪು ಬಣ್ಣದ ರಹಸ್ಯವನ್ನು ತಿಳಿದುಕೊಳ್ಳುವ ಮುಂಚೆ ಯಾರೆಲ್ಲ ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ವೋ ಮಾಡಿ, ಹಾಗೆ ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ ಮತ್ತು ಕಮೆಂಟ್ನಲ್ಲಿ ಜೈ ಶ್ರೀರಾಮ್, ಜೈ ಹನುಮಾನ್ ಅಂತ ಬರೆಯಿರಿ.
ಅಯೋಧ್ಯೆಯ ಅರಮನೆಯಲ್ಲಿ ಸೀತಾಮಾತೆಯು ತನ್ನ ಹಣೆಗೆ ಸಿಂಧೂರವನ್ನು ಹಚ್ಚಿಕೊಳ್ಳುತ್ತಿದ್ದಳು. ಈ ಸಮಯದಲ್ಲಿ ಹನುಮಂತನು ಅರಮನೆಗೆ ಬರುತ್ತಾನೆ. ಅವನು ಸೀತಾಮಾತೆಯು ಕೆಂಪು ಸಿಂಧೂರ ಹಚ್ಚಿಕೊಳ್ಳುತ್ತಿರುವುದನ್ನು ಕಂಡು, ಅಮ್ಮ, ಈ ಕೆಂಪು ಬಣ್ಣ ಯಾಕೆ ಹಚ್ಚಿಕೊಂಡಿದ್ದೀರಿ ಎಂದು ಕೇಳಿದಾಗ ಸೀತೆಯು ನಗುತ್ತಾ, ರಾಮನ ದೀರ್ಘಾಯುಷ್ಯಕ್ಕಾಗಿ, ಅವನ ಸುಖ ಶಾಂತಿಗಾಗಿ ನಾನು ಸಿಂಧೂರ ಹಚ್ಚಿಕೊಳ್ಳುತ್ತೇನೆ ಎಂದಳು. ಆಗ ಹನುಮಂತನು ಮನಸ್ಸಿನಲ್ಲಿ ಯೋಚಿಸುತ್ತಾನೆ, ಸೀತಾಮಾತೆಯು ಸ್ವಲ್ಪ ಸಿಂಧೂರ ಹಚ್ಚಿದ್ರೆ ರಾಮನಿಗೆ ಆಯುಷ್ಯ ಹೆಚ್ಚಾಗುತ್ತದೆ, ಆದರೆ ನಾನು ಆ ಸಿಂಧೂರದಿಂದ ನನ್ನ ಎಲ್ಲ ದೇಹಕ್ಕೆ ಹಚ್ಚಿಕೊಂಡರೆ ಅವರಿಗೆ ಇನ್ನಷ್ಟು ಅನಂತ ಆಯುಷ್ಯ ಸಿಗುತ್ತದೆ ಎಂದು ಅರಮನೆಯಿಂದ ಹೊರಗೆ ಬಂದು ತನ್ನ ಪೂರ್ಣ ದೇಹಕ್ಕೆ ಸಿಂಧೂರವನ್ನು ಹಚ್ಚಿಕೊಳ್ಳುತ್ತಾನೆ. ನಂತರ ಹನುಮಂತನು ಮತ್ತೆ ಅರಮನೆಗೆ ಬರುತ್ತಾನೆ. ಅಯೋಧ್ಯೆಯ ಮಹಿಳೆಯರು, ಯೋಧರು, ದಾಸಿಯರು ಆತನನ್ನು ನೋಡಿ, ಹನುಮಂತ, ನಿನಗೆ ಏನಾಗಿದೆ, ಇದೇನು ಎಂದು ಕೇಳಿದಾಗ ಹನುಮಂತನ ಕಣ್ಣುಗಳಲ್ಲಿ ಭಕ್ತಿ, ಮುಖದಲ್ಲಿ ಆ ಪ್ರಕಾಶವಾದ ನಗು ಇಟ್ಟುಕೊಂಡು ನೇರವಾಗಿ ರಾಮನ ಬಳಿಗೆ ಹೋಗುತ್ತಾನೆ. ಆಗ ರಾಮ ಆತನನ್ನು ನೋಡಿ ಆಶ್ಚರ್ಯಚಕಿತನಾಗುತ್ತಾನೆ. ಹನುಮಂತ, ಇದ್ಯಾವ ರೂಪ ಎಂದಾಗ ಸೀತಾಮಾತೆ ನಿಮ್ಮ ದೀರ್ಘಾಯುಷ್ಯಕ್ಕಾಗಿ ಸ್ವಲ್ಪ ಸಿಂಧೂರವನ್ನು ಹಚ್ಚಿಕೊಳ್ಳುತ್ತಾಳೆ ಅಂತ ಹೇಳಿದಳು. ನಾನು ಯೋಚಿಸಿದೆ, ಅವರು ಸ್ವಲ್ಪ ಹಚ್ಚಿದರೆ ಅಷ್ಟು ಆಯುಷ್ಯ, ನಾನು ಎಲ್ಲವೂ ಹಚ್ಚಿಕೊಂಡರೆ ನಿಮಗೆ ಅನಂತ ಆಯುಷ್ಯ ಎಂದಾಗ ರಾಮನ ಕಣ್ಣುಗಳಲ್ಲಿ ಕಣ್ಣೀರು ಬರುತ್ತದೆ. ರಾಮನು ಹನುಮಂತನ ತಲೆಯ ಮೇಲೆ ಕೈಯನ್ನಿಟ್ಟು ಹೇಳುತ್ತಾನೆ, ಹನುಮ, ನಿನ್ನ ಭಕ್ತಿ ನನ್ನ ಹೃದಯದಲ್ಲಿ ಅನಂತವಾಗಿದೆ. ನಿನ್ನ ನಿಷ್ಠೆ, ನಿನ್ನ ಪ್ರೀತಿ, ನಿನ್ನ ಶರಣಾಗತಿ ಇವೇ ನಿನ್ನ ಬಣ್ಣ.
ಭಕ್ತರು ಹನುಮಂತನನ್ನು ಕೆಂಪು ಬಣ್ಣದ ದೇವರು ಎಂದು ಪೂಜಿಸುತ್ತಾರೆ. ವಾಸ್ತವದಲ್ಲಿ ಕೆಂಪು ಬಣ್ಣ ಏನು ಹೇಳುತ್ತದೆ ಅಂದರೆ ಅದು ಧೈರ್ಯ, ಶಕ್ತಿ, ಬದ್ಧತೆ, ಭಕ್ತಿ ಮತ್ತು ನಿರಂತರ ಸೇವಾಭಾವನೆ. ಹನುಮಂತನ ಭಕ್ತಿ ಕೆಂಪು ಬಣ್ಣದಂತೆ ಯುಗ ಯುಗಾಂತರಕ್ಕೂ ಬೆಳಗುವ ಜ್ವಾಲೆಯಾಗಿದೆ. ಹಾಗಾದರೆ ಸ್ನೇಹಿತರೆ, ಇದುವರೆಗೆ ಹನುಮಂತನಿಗೆ ಏಕೆ ಕೆಂಪು ಬಣ್ಣ ಬಂತು ಎಂಬ ಅದ್ಭುತ ಕಥೆಯನ್ನು ಕೇಳಿದಿರಿ. ಈ ಕಥೆ ನಿಮಗೆ ಇಷ್ಟವಾದರೆ ಎಲ್ಲ ಹನುಮ ಭಕ್ತರಿಗೆ ಶೇರ್ ಮಾಡಿ. ಇನ್ನಷ್ಟು ಪೌರಾಣಿಕ ಮತ್ತು ಭಕ್ತಿ ಕಥೆಗಳಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.